ಎನ್ನುವ ಹಾಗೆ ಬೆಳಕು ಬೆಳಕಿನತ್ತ ಸಾಗ್ತಾ ಇದೆ. ಜ್ಯೋತಿ ಬೆಳಗಿಸುವುದರ ಮುಖಾಂತರವಾಗಿ ಇಲ್ಲಿ ಉದ್ಘಾಟನೆ ಆಗ್ತಾ ಇದೆ. ತಮ್ಮೆಲ್ಲರ ಜೋರಾದ ಪ್ರೀತಿ.
ವಿಜೃಂಭಣೆಯಿಂದ ಜರುಗಿದ ಶ್ರೀ ರಂಭಾಪುರಿ ಹಾಗೂ ಕೇದಾರ ಪೀಠದ ಶ್ರೀಗಳ ಅಡ್ಡಪಲ್ಲಕ್ಕಿ ಮಹೋತ್ಸವ ಹಾಗೂ ಜನಜಾಗೃತಿ ಧರ್ಮಸಭೆ. ವಿಜಯಪುರ ಜಿಲ್ಲೆ ತಾಳಿಕೋಟೆ ತಾಲೂಕಿನ ನಾವದಗಿ ಗ್ರಾಮದ ಶ್ರೀಮದ್ ಉಜ್ಜಯಿನಿ ಸದ್ಧರ್ಮ ಪೀಠ ಶಾಖಾ ಮಠದ ಪರಮ ಪೂಜ್ಯ ಶ್ರೀ ರಾಜಗುರು ರಾಜೇಂದ್ರ ಒಡೆಯರ್ ಶಿವಾಚಾರ್ಯರ ಪ್ರಥಮ ಗುರು ಪಟ್ಟಾಧಿಕಾರ ವಾರ್ಷಿಕೋತ್ಸವದ ಅಂಗವಾಗಿ ಸೋಮವಾರ ಹಮ್ಮಿಕೊಂಡ ಉಭಯ ಜಗದ್ಗುರುಗಳ ಅಡ್ಡಪಲ್ಲಕ್ಕಿ ಮಹೋತ್ಸವ ಹಾಗೂ ಜನಜಾಗೃತಿ ಧರ್ಮಸಭೆ ಅದ್ದೂರಿಯಾಗಿ ಹಾಗೂ ಅರ್ಥಪೂರ್ಣವಾಗಿ ಜರುಗಿತು. ಧರ್ಮಸಭೆಯಲ್ಲಿ ಉಭಯ ಶ್ರೀಗಳು ತಮ್ಮ ಧರ್ಮ ಸಂದೇಶದಲ್ಲಿ ಧರ್ಮದಿಂದಲೇ ಜಗತ್ತಿಗೆ ಶಾಂತಿ ಹಾಗೂ ಮಾನವ ಧರ್ಮದ ಕಲ್ಯಾಣ ಆಗಲಿದೆ. ವೀರಶೈವರು ಧರ್ಮದ ಮೂಲ ತತ್ವಗಳನ್ನು ಜೀವನದಲ್ಲಿ ಚಾಚು ತಪ್ಪದೆ ಅಳವಡಿಸಿಕೊಳ್ಳಬೇಕು ಎಂದಿದ್ದಾರೆ. ವೇದಿಕೆಯಲ್ಲಿ ಹಲವಾರು ಪೂಜ್ಯರು, ಗಣ್ಯರು, ಹಿರಿಯರು ಹಾಗೂ ಕಾರ್ಯಕ್ರಮದಲ್ಲಿ ಅಪಾರ ಭಕ್ತರು ಉಪಸ್ಥಿತರಿದ್ದರು.
ವರ್ಷ ಏನಪ್ಪಾ ಅಂದ್ರ ಈ ಪಂಚಾಚಾರ್ಯ ಧ್ವಜ ಏನದಲ್ಲ, ಸನಾತನವಾಗಿ ಇರ್ತಕ್ಕಂಥ ಧ್ವಜ, ಅದರ ಜೊತೆಗೆ ನೂರಾರು ಜನ ಮಹಾರಾಷ್ಟ್ರದಿಂದ ಆ ಧ್ವಜವನ್ನು ತೆಗೆದುಕೊಂಡು ಹಿಮಾಲಯದ ತುತ್ತ ತುದಿಯಲ್ಲಿ ಪಂಚಾಚಾರ್ಯರು ಹಾಸಿದ್ದು ಇವತ್ತಿನ ದಿವಸ ತಮ್ಮ ಸ್ಮಾರಕವಿರಬಹುದು. ಈ ವರ್ಷ ಮತ್ತ ನಂದಿಕೋಲು ಬಾಜಿ ಭಜಂತ್ರ ಕರ್ನಾಟಕದಿಂದ 108 ಜನ, ಮಹಾರಾಷ್ಟ್ರದಿಂದ 108 ಜನ ಅವರು ಬರುವುದು ನಮಗೆ ತಿಳಿಸಿದ್ದಾರೆ. ಅಂದ್ರ ದಕ್ಷಿಣ ಭಾರತದಲ್ಲಿ ಇರುವಕ್ಕಂಥ ಪೀಠ ಯಾವುದು? ಕೊನೆಗೆ ರಂಭಾಪುರಿ ಪೀಠ, ಉತ್ತರದ ತುತ್ತದವರಿಗೆ ಕೇದಾರ ಪೀಠ. ಈ ದಕ್ಷಿಣದಿಂದ ಅಲ್ಲಿಯ ಪತಾಕೆ ಹಾರ್ತದಪ್ಪ ಅಂದ್ರೆ ಇದು ಸಂಪೂರ್ಣ ಭಾರತದಲ್ಲಿ ಉಭಯ ಜಗದ್ಗುರುಗಳ ಪ್ರತೀಕವಾಗಿರ್ತಕ್ಕಂಥ ಆದಿ ಮತ್ತು ಅಂತಿರೇನ ಸಂಹಿತ ಅಂತ ಈ ಎರಡೂ ಪೀಠಗಳು ಈ ಸಂಪೂರ್ಣ ಭಾರತಕ್ಕೆ ಧರ್ಮ ಸಂದೇಶ.